ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Shruthi, ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಏನು ಮಾಡ್ತಾಯಿದ್ದೀನಿ ನೋಡಿ, ಮನೇಲೇ DIY nail polish remover. ನನ್ನ ಮಗಳು ಕೈಗೆಲ್ಲ ನೈಲ್ ಪಾಲಿಷ್ ಮೆತ್ಕೊಂಡಿದ್ದಾಳೆ, ನೋಡ್ತಾ ಇರ್ಬೋದು ನೀವು. ಅದನ್ನೆಲ್ಲ ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ಇದು ನೇಲ್ ರಿಮೂವ್ ಅಂದರೆ ನೇಲ್ ಪಾಲಿಷ್ ರಿಮೂವರ್ ತಂದು ಮಾಡಿರುವಂಥದ್ದಲ್ಲ, ಮನೇಲೇ ಇರುವಂಥ ವಸ್ತುವಿಂದ ಇದನ್ನು ಈ ಥರ ಯಾವ ಥರ ನೇಲ್ ಪಾಲಿಷ್ನ ರಿಮೂವ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಫಸ್ಟು ನಾನು ನನ್ನ ಮಗಳ ಕೈಲಿರುವಂಥ ನೈಲ್ ಪಾಲಿಷ್ ಎಲ್ಲನೂ ಕೂಡ ತೆಗಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಮ್ಮ ಮನೆದು ನಾಯಿ ಸ್ವಲ್ಪ ಗಲಾಟೆ ಮಾಡ್ತಾ ಇದೆ. ಇವಾಗ ನನ್ನ ಮಗಳ ಕೈಲೆಲ್ಲ ನೈಲ್ ಪಾಲಿಷ್ ರಿಮೂವ್ ಮಾಡಿಬಿಟ್ಟು ಆಮೇಲೆ ನನ್ನ ಕೈಲೂ ಕೂಡ ನೈಲ್ ಪಾಲಿಷ್ ರಿಮೂವ್ ಮಾಡಬೇಕು. ನನ್ನ ಕೈಲೂ ಕೂಡ ಹಳೇದು ನೈಲ್ ಪಾಲಿಷ್ ಹಾಗೆ ಉಳಿದಿದೆ. ಇವಾಗ ನೋಡಿ, ನನ್ನ ಕೈಲಿರುವಂಥ ನೇಲ್ ಪಾಲಿಷ್ನು ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ನೇಲ್ ಪಾಲಿಷ್ ರಿಮೂವ್ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಸೆಂಟ್ ಬಾಟ್ಲಲ್ಲಿ ಸೆಂಟನ್ನ ತೊಗೊಳ್ಳಿ. ಒಂದು ಹತ್ತಿಗೆ ಯಾವುದು ಸೆಂಟ್ ಬೇಕಾದರೂ ಯೂಸ್ ಮಾಡ್ಬೋದು ನೀವು. ಸುಗಂಧ ದ್ರವ್ಯ ಅಂತ ಹೇಳ್ತಾರಲ್ವ, ಅದನ್ನು ಒಂದು ಕಾಟನ್ ಪ್ಯಾಡ್ ಹತ್ತಿಗೆ ಹಾಕ್ಕೊಂಡು ಸ್ವಲ್ಪ ಅದರಿಂದ ಈ ಥರ ಉಗುರು ಮೇಲೆ ನೇಲ್ ಪಾಲಿಷ್ ಮೇಲೆ ಈ ಥರ ಉಜ್ಜಿದ್ರೆ ಅದು ಆರಾಮ್ಸೆಯಾಗಿ ರಿಮೂವ್ ಆಗಿಬಿಡುತ್ತೆ, ಎಲ್ಲ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು ನೀವು. ನೋಡಿ, ಇವಾಗ ನಿಧಾನಕ್ಕೆಲ್ಲ ಹೋಗ್ತಾ ಇದೆ. ನನ್ನ ಮಗಳ ಕೈಲಿ ಎಷ್ಟು ಇತ್ತಲ್ವ ಅದೆಲ್ಲ ಹೋಗ್ತು. ಇವಾಗ ನನ್ನ ಕೈಲೂ ಕೂಡ ಎಲ್ಲ ಹೋಗಿಸ್ತಾ ಇದ್ದೀನಿ ನಿಧಾನಕ್ಕೆ. ಸ್ವಲ್ಪ ನಿಧಾನ ಆಗುತ್ತೆ, ಆದರೆ ನೀಟಾಗಿ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು ಇವಾಗ ನೀವು. ಇವಾಗ ನಾನು ಮೆಹಂದಿ ಕೂಡ ಬಿಟ್ಕೊಂಡಿದ್ದೀನಿ. ಇವತ್ತು ಊರಿಗೆ ಹೋಗ್ಬೇಕಲ್ವ, ಹಾಗಾಗಿ ಮೆಹಂದಿ ಕೂಡ ಹಚ್ಕೊಂಡಿದ್ದೀನಿ. ಆದರೆ ಸರಿಯಾಗಿ ಅಂಟಿಸ್ಕೊಳಕ್ಕಾಗಲಿಲ್ಲ. ನನ್ನ ಮಗಳು ತುಂಬ ಹಿಂಸೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಗಲಾಟೆ ಮಾಡ್ತಾಯಿದ್ಲು. ಸ್ವಲ್ಪ ಸರಿ ಬಂತು, ಸ್ವಲ್ಪ ಎಲ್ಲ ಹಾಳಾಗ್ಬಿಡ್ತು ಅವಳಿಂದ. ಸರಿ ಬಂದಂಗೆ ಬರಲಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಕೊಂಡೆ. ನನ್ನ ಮಗ ಸ್ನಾನ ಮಾಡಿ ರೆಡಿಯಾಗಿ TV ನೋಡ್ತಾ ಇದ್ದಾನೆ. ನಾನು ಮೆಹಂದಿ ಹಚ್ಕೊಂಡಿದ್ದೀನಿ, ಮಗಳು ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದಾಳೆ. ನಾನು ಮೆಹಂದಿ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಮೆಹಂದಿ ಹಚ್ಕೊಂಡು ಕೂತ್ಕೊಂಡಿದ್ದೀನಿ. ನನ್ನ ಮಗಳು ಇಲ್ಲೇ ಪಕ್ಕದಲ್ಲಿ ಕೂಡ ಆಟ ಆಡ್ತಾ ಇದ್ದಾಳೆ. ಹಿಂದೆಗಡೆ ಎಲ್ಲ ಏನು ಬಿಡಿಸ್ಕೊಂಡಿಲ್ಲ, ಇಷ್ಟ ಇತ್ತು ನಾವು ಫುಲ್ ಹ್ಯಾಂಡ್ ಬಿಡಿಸ್ಕೋಬೇಕು ಅಂತ. ಆದರೆ ನನ್ನ ಮಗಳು ಗಲಾಟೆ ಮಾಡ್ತಿದ್ರಿಂದ ನಾನು ಫುಲ್ ಹ್ಯಾಂಡ್ಗೆ ಬಿಡಿಸ್ಕೊಳಕ್ಕಾಗಲಿಲ್ಲ, ಇಷ್ಟು ಮಾತ್ರ ಬಿಡಿಸ್ಕೊಂಡೆ.
ಮೆಹಂದಿ ಅಂಟಿಸ್ಕೊಂಡ್ಮೇಲೂ ಅಷ್ಟೇ ಅವಳು ಗಲಾಟೆ ಮಾಡಿದ್ಲು ಅಂತ ಬೇಗ ತೊಳೆದ್ಬಿಟ್ಟೆ. ಅದು ಡಾರ್ಕಾಗಿ ಅಂಟೇ ಇಲ್ಲ, ಲೈಟಾಗಿದೆ. ಇಲ್ಲಿ ನಾನು ಈ ವಿಡಿಯೋಗೆ ವಾಯ್ಸ್ ಓವರ್ನ ಊರಿಂದ ಕೊಡ್ತಾಯಿದ್ದೀನಿ. ಆದ್ದರಿಂದ ನಿಮ್ಗೆ ಇಲ್ಲಿ ಕೋಳಿ ಕೂಗೋದು, ನಮ್ಮ ಮನೇಲಿ ನಾಯಿ ಇದೆ, ನಾಯಿ ಬೊಗಳೋದು ಅಥವಾ ಹಕ್ಕಿಗಳ ಸೌಂಡೆಲ್ಲ ಕೇಳಿಸ್ತಾ ಇರ್ಬೋದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Shruthi, ನಾನು ಚೆನ್ನಾಗಿದ್ದೀನಿ. ಟೈಮ್ 1:45, ಮಧ್ಯಾಹ್ನ 1:45 ಆಗಿದೆ. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡಿ ಮುಗಿಸ್ ಬಂದೆ. ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸ್ನಾನಕ್ಕೆ ಗ್ಯಾಸ್ ಮೇಲೇ ನೀರು ಕಾಯಿಸ್ಕೊಂಡೆ ಇವತ್ತು. ಯಜಮಾನ್ರು ಕೂಡ ಕಟಿಂಗ್ ಮಾಡಿಸ್ತಾ ಇದ್ದೀನಿ, ಬರ್ತೀನಿ ಅಂತ ಹೇಳಿದ್ರು. ಅವ್ರಿಗೂ ಕೂಡ ನೀರು ಇಡಬೇಕು, ಇನ್ನೂ ಇಟ್ಟಿಲ್ಲ. ಕಟಿಂಗ್ ಹತ್ರ ಸ್ವಲ್ಪ ಜನ ಇದ್ದಾರೆ, ನಾವು ಬರೋದು ಲೇಟ್ ಆಗುತ್ತೆ, ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ನೀರು ಇಟ್ಟರೆ ಆಯಿತು. ಮಕ್ಕಳದೆಲ್ಲ ಕೂಡ ಸ್ನಾನ ಆಗಿದೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೆ. ನಿನ್ನೆ ಸ್ವಲ್ಪ ನಿನ್ನೆ ವೀಡಿಯೋನ ಮುಂದುವರೆದ ಭಾಗ ಅಂತ ಅಂದ್ಕೊಳ್ಳಿ. ನಿನ್ನೆ ಸ್ವಲ್ಪ ಶಾಪಿಂಗ್ ಹೋಗಿದ್ವಲ್ಲ, ಬಟ್ಟೆಗಳೆಲ್ಲ ತಂದ್ವಲ್ಲ, ನನ್ನ ನೈಟಿಗಳೆಲ್ಲ ಟ್ರಕ್ ಇಟ್ಕೋಬೇಕಿತ್ತು. ಅದನ್ನೆಲ್ಲ ಟ್ರಕ್ ಇಟ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಪುನಃ ಎಲ್ಲ ರೆಡಿ ಆಯಿತು. ಬೆಳಗ್ಗೆ ತಾನೇ ಮೆಹಂದಿ ಕೂಡ ಬಿಟ್ಕೊಂಡೆ, ನೋಡ್ಬೋದು ನೀವು. ಅದು ಹೇಗೆ ಹೇಗೋ ಹೇಗೋ ಆಗೋಯ್ತು. ನನ್ನ ಮಗಳ ಕಾಟಲ್ಲಿ ಏನು ಬಿಡ್ಸೋದಕ್ಕಾಗಲ್ಲ ನೋಡಿ. ಇದಿಷ್ಟು ಚೆನ್ನಾಗಿ ಬಂತು, ಇದಿಷ್ಟು ಹೋಗ್ಬಿಡ್ತು. ನನ್ನ ಮಗಳು ತುಂಬ ಹಿಂಸೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ನೋಡಿ. ಅರ್ಜೆಂಟಲ್ಲಿ ಬೆಳೆ ಕೈ ತೊಳೆದೆ, ಅದು ನೀಟಾಗಿ ಅಂಟೇ ಇಲ್ಲ. ಇವಳು ಹಿಂಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂದ್ಬಿಟ್ಟು ಬೇಗ ಕೈ ತೊಳೆದ್ಬಿಟ್ಟೆ. ಆದ್ದರಿಂದ ಸರಿಯಾಗಿ ಅಂಟಿಲ್ಲ ಅದು ಡಾರ್ಕಾಗಿ. ಎಲ್ಲ ಕೆಲಸನೂ ಆಗಿದೆ. ಇವಾಗ ಬೆಳಿಗ್ಗೆ ನಾಷ್ಟ ಮಾಡಿದ್ವಲ್ಲ, ಪಲಾವ್ ಮಾಡಿದ್ದೆ, ಅದೇ ಇತ್ತು, ತಿನ್ಕೊಂಡ್ವಿ ನಾವು. ಈ ಯಜಮಾನ್ರು ಸ್ವಲ್ಪ ಎತ್ತಿಟ್ಟಿದ್ದೀನಿ, ಅವ್ರು ಬಂದು ಊಟ ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ ಅನ್ಕೋತೀನಿ. ಇಲ್ಲಾಂದ್ರೆ ಸ್ನಾನದಿಂದ ಬಂದು ಊಟ ತಿಂತಾರೆ, ಎರಡಲ್ಲಿ ಯಾವ್ದಾದ್ರು ಒಂದು. ಅದನ್ನೆಲ್ಲ ಕ್ಲೀನ್ ಮಾಡಿ ಇಕ್ಕಿ ಪುನಃ ಪಾತ್ರೆಗಳು ಅದೊಂದೆರಡು ತಟ್ಟೆಗಳು ತೊಳೆದಿಕ್ಬಿಟ್ಟು ನಾವು ರೆಡಿಯಾಗಿಬಿಟ್ಟು ಊರಿಗೆ ಹೊರಡೋದು ಅಷ್ಟೇ. ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲಿಂದ ಸಿಗ್ತೀನಿ. ಈ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಕೊನೆ ತನಕ ನೋಡಿ. ನನ್ನ ಮಗಳು ಒಂದು ನಿಮಿಷ ತೋರಿಸ್ತೀನಿ ರೀ. ಅವ್ರ ಅಣ್ಣಂದು ಪ್ಯಾಂಟು ಹೊಸ್ದಾಗಿ ಟಿ ಶರ್ಟ್ ತೊಗೊಂಡು ಬಂದಿದ್ದೆ. ಡಿಮಾರ್ಟ್ಗೆ ಹೋದ್ಸಲಿ ನಾನು ಶಾಪಿಂಗ್ ಹೋಗಿದ್ದಾಗ ತೊಗೊಂಡು ಬಂದಿದ್ದಂಥ ಟಿ ಶರ್ಟು ಇವಾಗ ಅದನ್ನೇ ಹಾಕೊಂಡಿದ್ದಾಳೆ. ಆದರೆ ದೊಡ್ಡದು ಅವಳಿಗೆ, ತುಂಬ ದೊಡ್ಡದೈತೆ, ಆದರೂ ಹಾಕೊಂಡಿದ್ದಾಳೆ. ಅವ್ರ ಅಣ್ಣನ ಪ್ಯಾಂಟು ಫುಲ್ ಮಡ್ಚಿ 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 ಕಾಲ ಹತ್ರ ಹಾಕಿದ್ದೀನಿ. ಇರಿ ತೋರಿಸ್ತೀನಿ ಒಂದು ನಿಮಿಷ. ಎಲ್ಲಿ ಬಾ, ಬೆಳಕಿಗೆ ಬಾ, ಬೆಳಕಿಗೆ ಬಾ. ನಿಂತ್ಕೊ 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 ನಿಂತ್ಕೊ, ಇಲ್ಲ ಇರು ಒಂದು ನಿಮಿಷ. ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ವಲ್ಲ ನೀನು, ಕತ್ಲೆ ಆಗುತ್ತಲ್ಲ. ಇಲ್ಲಿ ಬಾ, ಇಲ್ಲಿ ಬಾ. ಇಲ್ಲೇ ಇರು. ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದ್ದಾಳೆ ನಮ್ಮ ಗುಂಡಮ್ಮ ಅವರು. ಪ್ಯಾಂಟ್ ಹಾಕೊಂಬಿಟ್ಟವ್ರೆ ಫಸ್ಟ್ ಟೈಮು. ಆ ಪ್ಯಾಂಟು ಬಿಚ್ಕೊಂಡು ಬಿಚ್ಕೊಂಡು ಬರ್ತೈತೆ ಅವ್ರ ಅಣ್ಣಂದು. ಅದು ಪ್ಯಾಂಟು ಬಿಚ್ಕೊಂಡು ಬಿಚ್ಕೊಂಡು ಬರ್ತೈತೆ. ಅವ್ರ ಅಣ್ಣಂಗೆ 2 ವರ್ಷ ಇದ್ದಾಗ ಸರಿ ಹೋಗ್ತಿತ್ತು, ಬಟ್ ಇವಳಿಗೆ ಸರಿ ಹೋಗ್ತಾ ಇಲ್ಲ. ಬೆಲ್ಟ್ ಎಲ್ಲ ಹಾಕೊಂಬಿಟ್ಟು ಬನಿಯನ್ ಹಾಕೊಂಡು ಟಿ ಶರ್ಟ್ ಹಾಕೊಂಬಿಟ್ಟು. ಎಲ್ಲಮ್ಮ ಅಂದ್ಕೊ ಅಂದ್ಕೊ ನೀನು ಟಿ ಶರ್ಟ್ ತೋರ್ಸೋಣ ನೋಡಿ. ವಾವ್, ನನ್ನ ಮಗಳು ಕ್ಯೂಟಪ್ಪ ಕ್ಯೂಟು, ನನ್ನ ಮಗಳು ಕ್ಯೂಟಪ್ಪ ಕ್ಯೂಟು, ಮುದ್ದು ಬಂಗಾರಿ. ನಮ್ಮ ಗುಂಡವರು ಕೂಡ ರೆಡಿಯಾಗಿದ್ದಾರೆ. ನಮ್ಮ ಗುಂಡವ್ರು ಗದ್ರ ಬಿಟ್ಟಿದ್ದೀನಿ, ಅದಕ್ಕೆ ಊದ್ಕೊಂಡಿದ್ದಾರೆ ಫುಲ್ಲು ಊದ ಊದ. ನೋಡಿ ಕೆನ್ನೆ ನೋಡಿ ಎಷ್ಟೆಷ್ಟು ದಪ್ಪ ಊದ್ಕೊಂಡು ಬುಕ್ಲಾಗಿದ್ದಾನೆ. ನನ್ನ ಮಗಳು ನೋಡಿ ಫೋಟೋಗೆ ಪೋಸ್ ಕೊಡ್ತಾನೆ. ಅವಾಗ ನಾವು ನಿಂತ್ಕೋತಿದ್ದಲ್ಲ, ಫೋಟೋ ಗಿಟ್ಟೋದ್ರೆ ಫುಲ್ಲು ಸ್ಟಡಿಯಾಗಿ ಆ ಥರ.
ಸ್ಮೈಲ್ ಕೊಡು. ನೀವು ಊರು ಬರಬೇಡ, ನೀನು ಇಲ್ಲೇ ಇರು ಇವತ್ತು. ಒಂದು ಮುಣಿಸ್ಕೊಂಡಿದ್ಯಾ? ಹ್ಞೂ ಸರಿ, ಈಚೆ ಹೋಗ್ಬೇಡ. ಏನೇ ಮಾಡ್ತಾ ಇದೆಯಾ? ಬಟ್ಟೆ ಬಿಡಿಕೆ ಬೇಡ.
1 A Apple.
Hi friends, time ಮಧ್ಯಾಹ್ನ 3:30 ಆಗಿದೆ. ಇವಾಗ ಹೊರಡ್ತಾ ಇದ್ದೀವಿ. ತಮ್ಮಂಗೋಸ್ಕರ ಕಾಯ್ತಾ ಇದ್ವಿ. ತಮ್ಮ ಕೆಲಸದಿಂದ ಬಂದು ಅಮ್ಮ ತಮ್ಮ ಎಲ್ಲ ಜೊತೆಲಿ ಹೋಗೋಣ ಅಂತ. ಅವ್ರದ್ದು ಯಾಕೋ ಗಾಡಿ ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಆಯ್ತಾ ಇಲ್ವಂತೆ. ಅದಕ್ಕೆ ಗ್ಯಾರೇಜ್ ಹತ್ರ ಇದ್ದೀನಿ ಪುಟ್ಟಿ, ನೀವು ಹೊರಡ್ತಾ ಇರ್ರಿ, ಮಕ್ಳು ಕರ್ಕೊಂಡು ಹೋಗ್ಬೇಕಲ್ವ ನಾವು. ನಾನು ಲೇಟ್ ಆಗಿಬಿಟ್ರೆ, ನೈಟ್ ಆಗಿಬಿಟ್ರೆ ನಮ್ಮೂರಲ್ಲಿ ಹೋಗ್ಬೇಕಾದ್ರೆ ನಮ್ಮ ತಂದೆ ಮನೆಗೆ ಸ್ವಲ್ಪ ಕಾಡಲ್ಲಿ ಹೋಗ್ಬೇಕು ಹೊಲ್ದೊಳಗಡೆ. ಹಾಗಾಗಿ ನೀವು ಹೊರಟಿರ್ರಿ, ಮಕ್ಳು ಕರ್ಕೊಂಡು ಅಷ್ಟೊತ್ತು ಹೇಳ್ತಾ ಇದ್ದೆ. ಅಪ್ಪ ಫೋನ್ ಮಾಡಿದ್ರು. ಓಕೆ ಫ್ರೆಂಡ್ಸ್, ಅದಕ್ಕೆ ನಾವು ಇವಾಗ ಹೊರಟಿರ್ತೀವಿ, ನಿಧಾನಕ್ಕೆ ಹೋಗ್ತಾ ಇರ್ತೀವಿ, ನೀವು ಹಿಂದೆ ಬನ್ನಿ ಅಂತ ಹೇಳಿದ್ವಿ. ಯಾಕೋ ಪೆಟ್ರೋಲ್ ಹಾಕ್ಸಿದ್ನಂತೆ ಇದಕ್ಕಿದಂಗೆ ಸ್ಟಾರ್ಟ್ ಆಗ್ತಾ ಇಲ್ಲ ಗಾಡಿ. ಗ್ಯಾರೇಜ್ ಹತ್ರ ಇದ್ದೀನಿ, ನಾನು ನೋಡ್ಸ್ಕೊಂಡು ಬರ್ತೀನಿ, ನೀವು ನಿಧಾನಕ್ಕೆ ನಡೀರಿ ಅಂದ. ಅದಕ್ಕೋಸ್ಕರ ನಾವಿವಾಗ ಹೊರಡ್ತಾ ಇದ್ವಿ. ಇವಾಗ 3:30 ಆಗಿದೆ. ನಾವು ಮಳವಳ್ಳಿ ತಲುಪೋಷ್ಟ್ರೊಳಗಡೆ 4 ಗಂಟೆ 5, 6 ಗಂಟೆ 6:30 ಆಗುತ್ತೆ ಮಳವಳ್ಳಿ ತಲುಪೋಷ್ಟ್ರೊಳಗಡೆ. ನಮ್ಮ ತಂದೆ ಮನೆಗೆ ಹೋಗೋಷ್ಟ್ರೊಳಗಡೆ 7, 7:30 ಆಗಿಬಿಡುತ್ತೆ ನೈಟು. ಹೊಲದೊಳಗಡೆ ಹೋಗಬೇಕು, ಅದರಲ್ಲೂ ನಮ್ಮ ಹೊಲ್ದತ್ರ ಆನೆ ಚಿರತೆಗಳ ಕಾಟ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಟೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬೇಕಾದ್ರೆ ಮಳವಳ್ಳಿಲಿ ಇಬ್ಬರು ಕೂಡ ಜಾಯ್ನ್ ಆಗ್ಬೋದು, ತಮ್ಮ ಕೂಡ ಅಷ್ಟೊತ್ತಿಗೆ ಬರ್ತಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಕೊನೆ ತನಕ ನೋಡಿ. ಇವಾಗ ಸದ್ಯಕ್ಕೆ ಸ್ಟಾಪ್ ಮಾಡಿರ್ತೀನಿ. ಯಜಮಾನ್ರು ಮಕ್ಕಳೆಲ್ಲ ಕೂಡ ಕೆಳಗಡೆ ಹೋದರು, ನಾನು ಇವಾಗ ಹೊರಡ್ತಾ ಇದ್ದೀನಿ ನೋಡಿ. ಯಾವತ್ತು ತೊಗೊಂಡು ಬಂದಲ್ವ ಟಾಪು, ಆ ಟಾಪ್ನ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಓಕೆ ಫ್ರೆಂಡ್ಸ್, ಆಮೇಲಿಂದ ಸಿಗ್ತೀನಿ, ಬಾಯ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾವು ಕನಕಪುರ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಿಮಗೆ ರೋಡ್ ನೋಡ್ಬಿಟ್ಟು ಏನಿದು ರೋಡ್ ಇಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇರ್ಬೋದು. ನಿಜವಾಗ್ಲೂ ಕನಕಪುರ ರೋಡ್ ಅಂತ ಕೆಟ್ಟ ರೋಡ್ ಇನ್ನಿಲ್ಲ ಅನ್ಬೋದು, ಅಷ್ಟು ಕೆಟ್ಟದಾಗಿದೆ ರೋಡು. ಆ ರೋಡನ್ನ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು 4-5 ವರ್ಷ ಆಗಿದೆ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ. ಒಂದಿಷ್ಟು ದೂರ ರೆಡಿ ಮಾಡಿದ್ದಾರೆ, ಒಂದಿಷ್ಟು ದೂರ ರೆಡಿ ಮಾಡಿಲ್ಲ, ಈ ಥರ ಮಾಡಿದ್ದಾರೆ. ಅದರಲ್ಲೂ ಕನಕಪುರ ರೋಡಂತೂ ತುಂಬ ಅಂದರೆ ತುಂಬ ಚಿಕ್ಕ ರೋಡು. ಒಂಥರ ಸಂದಿಗುಂದಿಲಿರ್ತಾವಲ್ಲ ರೋಡ್ಗಳು ಬೆಂಗಳೂರಲ್ಲಿ, ಆ ಥರ ಇದೆ ಈ ರೋಡು. ಇಷ್ಟಾಗಲ ರೋಡಲ್ಲಿ ಈ ಕಡೆ ಗಾಡಿ ಆ ಕಡೆ ಗಾಡಿ ಎರಡೂ ಬರಬೇಕು. ಅದರಲ್ಲೂ ದೊಡ್ಡ ದೊಡ್ಡ ಟ್ರಕ್ಗಳು ಲಾರಿಗಳೆಲ್ಲ ಓಡಾಡುವಾಗಂತೂ ತುಂಬ ಹಿಂಸೆ ಆಗುತ್ತೆ. ಅದರಲ್ಲೂ ನಮ್ಮ ಜನ ಹೇಗೆ ಅಂತಂದರೆ, ನಾನಾ ನೀನಾ ಅಂದ್ಕೊಂಡು ಪೈಪೋಟಿ ಮೇಲೆ ಗಾಡಿ ಓಡಿಸ್ತಾರೆ. ಈ ಕಡೆಯಿಂದನೂ ಬರ್ತಾರೆ, ಆ ಕಡೆಯಿಂದನೂ ಬರ್ತಾರೆ. ಇಷ್ಟಾಗಲ ರೋಡಲ್ಲಿ ಓವರ್ಟೇಕ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದರಿಂದ ತುಂಬ ಅಪಾಯಗಳಾಗ್ತವೆ, ತುಂಬ ಆಕ್ಸಿಡೆಂಟ್ ಆಗ್ತಾನೇ ಇರುತ್ತೆ. ಅಂದ್ರೂ ನಮ್ಮ ಜನ ಬುದ್ಧಿ ಕಲಿಯಲ್ಲ, ಮೇಲ್ಮೇಲೇ ಬರ್ತಾರೆ, ಮೈ ಮೇಲೇ ಬರ್ತಾರೆ. ತುಂಬ ಹಿಂಸೆ ಅನಿಸುತ್ತೆ ಈ ರೋಡಲ್ಲಂತೂ ಗಾಡಿ ಓಡಿಸೋದು. ತುಂಬ ಕಚಡವಾಗಿದೆ ಈ ರೋಡು ಅಂತಲೇ ಹೇಳ್ಬೋದು.
ಇಷ್ಟಿಷ್ಟೇ ಇದೆ ರೋಡ್ಗಳು. ಅದರಲ್ಲಿ ದೊಡ್ಡ ದೊಡ್ಡ ಟ್ರಕ್ಗಳು, ಲಾರಿಗಳು ಬಂದಾಗಂತೂ ತುಂಬ ಕಷ್ಟ ಆಗುತ್ತೆ. ಇವಾಗ ನಾವು ಹಾಗೆ ಹೋಗ್ತಾ ಇದ್ದೀವಿ ಮಾತಾಡಿಕೊಂಡು, ಯಜಮಾನ್ರು, ನಾನು, ನನ್ನ ಮಗಳು, ನನ್ನ ಮಗ. ಅಂದರೆ ನಾವು ವಾಪಸ್ ಮನೆಯಿಂದ ಬರ್ಬೇಕಾದ್ರೆ ನನ್ನ ತಮ್ಮ ಗಾಡಿ ರೆಡಿ ಆಯಿತು ಅಂದ್ಬಿಟ್ಟು ಅರ್ಧ ದಾರೀಲಿ ಸಿಕ್ತಾ, ಅವನ ಹತ್ರ ಕಳಿಸ್ಬಿಟ್ಟು ಮಗನ, ಅಂದರೆ ಮಗನ ಕರ್ಕೊಂಡು ಬಾ ಅಂದ್ಬಿಟ್ಟು ಕಳಿಸ್ಬಿಟ್ಟು ನಾವು ಇವಾಗ ಒಂದು ಗಾಡೀಲಿ ಹೋಗ್ತಾ ಇದ್ವಿ. ನಾವು ಕೆಳಗಡೆ ಇಳಿಬೇಕಾದ್ರೆ ನಾವು ಮಾತ್ರ ಫಸ್ಟ್ ಹೋಗ್ತಾ ಇದ್ವಿ, ಅವ್ರು ಹಿಂದೆಗಡೆ ಬರ್ತಾರೆ ಅಂದ್ಕೊಂಡ್ವಿ. ಬಟ್ ಜೊತೇಲಿ ಹೋಗ್ತಾ ಹೋಗ್ತಾ ಅವರು ಕೂಡ ಜೊತೆಲೇ ಬರ್ತಾ ಇದ್ದಾರೆ. ಇವಾಗ ಹಿಂದೆಗಡೆ ಇಬ್ಬರು ಕೂಡ ಜೊತೆಲೇ ಹೋಗ್ತಾ ಇದ್ದೀವಿ. ಊರು ಹತ್ರ ಹತ್ರ ಬರ್ತಾ ಇದ್ದಂಗೆ ಒಂಥರ ತುಂಬ ಖುಷಿ ಅನಿಸುತ್ತೆ. ನಮ್ಮೂರ್ಗೆ ಹೋಗ್ತಾ ಇದ್ದೀವಿ ಅನ್ನೋದೊಂದು ತುಂಬ ಖುಷಿ ಅನ್ಸ್ಬೋದು ಅಂತ ಅನಿಸುತ್ತೆ. ಇವಾಗ ನಾನು, ಯಜಮಾನ್ರು, ಮಗಳು ಕೂಡ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವು. ಹಾಗೆ ನಮಗೆ <laughs> ಎಲ್ಲಿ ಸುಸ್ತಾಯಿತು ಅಂತ ಅನಿಸುತ್ತೆ ಅಲ್ಲಿ ಸ್ವಲ್ಪ ಹೊತ್ತು ಇಳಿಯೋದು, ಈ ಥರ ರೆಸ್ಟ್ ತೊಗೊಳೋದು, ಮುಂದೆ ಹೋಗೋದು, ಅದೇ ಥರ ಜರ್ನಿ ಕಂಟಿನ್ಯೂ ಆಗ್ತಾನೇ ಇತ್ತು. ನೋಡ್ತಿದ್ದಂಗೆ ಇವಾಗ ನಾವು ನಮ್ಮೂರಿಗೂ ಕೂಡ, ನಮ್ಮೂರು ಹತ್ರದಲ್ಲೇ ಇದ್ದೀವಿ. ಇಲ್ಲೊಂದು ಕೆರೆ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲಿ ಇವಾಗ ಭತ್ತ ನಾಟಿ ಮಾಡಿದ್ದಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಗ್ರೀನರಿಯಾಗಿ ಅಂತ. ಅದಕ್ಕೆ ಅಂದ್ಬಿಟ್ಟೆ ನಾನು ತುಂಬ ಜಾಸ್ತಿನೇ ವೀಡಿಯೋ ಮಾಡ್ಕೊಂಡೆ ಅನಿಸುತ್ತೆ ರೋಡಲ್ಲಿ ಹೋಗೋದನ್ನು, ಯಾಕೆಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಸ್ತಾ ಸುತ್ತ ತೆಂಗಿನ ಮರದ ಇದಾಗಿರ್ಬೋದು ಅಥವಾ ಆ ಭತ್ತ ನಾಟಿ ಮಾಡಿರೋ ಪೈರುಗಳಾಗಿರ್ಬೋದು, ತುಂಬ ಗ್ರೀನರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಮನಸ್ಸಿಗೆ ಒಂಥರ ತುಂಬ ಸಂತೋಷ ಅನ್ನಿಸ್ತಾ ಇತ್ತು. ಅದಕ್ಕೆ ನಿಮಗೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನೋಡಿ ಅಲ್ಲಿ ರೈತರು ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೀತಾರೆ ಅನ್ನೋದು ಕಣ್ಣಲ್ಲಿ ನೋಡೋರ್ಗೆ ಗೊತ್ತಾಗಲ್ಲ. ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಎಂಜಾಯ್ ಮಾಡ್ತೀವಿ, ಆದರೆ ಅದಷ್ಟು ಬೆಳೆಯೋದಕ್ಕೆ ಅವ್ರು ಎಷ್ಟು ಕಷ್ಟ ಬಿದ್ದಿರ್ತಾರಲ್ವ, ಹಿಂದೆಗಡೆ ಎಷ್ಟು ಶ್ರಮ ವಹಿಸಿರ್ತಾರೆ. ನನಗೆ ಒಂಥರ ತುಂಬ ಖುಷಿ ಎಷ್ಟು ಖುಷಿ ಆಗ್ತಿದೆ ಅಂದರೆ ನಮ್ಮ ಊರಿಗೆ ಹೋಗ್ತಾ ಇರೋದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಒಬ್ಬ ಅಜ್ಜ ಮತ್ತು ಅಜ್ಜಿ ಗಾಡೀಲಿ ಹೋಗ್ತಾಯಿದ್ರು, ಅವ್ರನ್ನೂ ಕೂಡ ಹಾಗೆ ವೀಡಿಯೋ ಮಾಡ್ಕೊಂಡೆ. ನನಗೆ ತುಂಬ ಇಷ್ಟ ಆಯಿತು ಅವ್ರ ಜೋಡಿ, ಅದಕ್ಕೆ ವೀಡಿಯೋ ಮಾಡ್ಕೊಂಡೆ. ಈ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ಗಾಡೀಲಿ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು.
ಓಕೆ ಫ್ರೆಂಡ್ಸ್, ಇವಾಗ ನೋಡಿ ನಾವು ನಮ್ಮ ಮಳವಳ್ಳಿಗೆ ಕೂಡ ಬಂದ್ವಿ. ಮಳವಳ್ಳಿ ಪೇಟೆ ಬೀದಿ ಇದು. ಇವತ್ತು ನಾವು ಊರಿಂದ ಬರೋ ದಿವಸ ಮಳವಳ್ಳಿಲಿ ಹಬ್ಬ ಇತ್ತು, ಸಿಡಿ ಹಬ್ಬ. ಹಾಗಾಗಿ ಎಲ್ಲ ಕಡೆ ಲೈಟಿಂಗ್ಸ್ ಅರೇಂಜ್ ಮಾಡಿದ್ದಾರೆ. ಸಿಡಿ ಹಬ್ಬ ಇತ್ತು ಅಂದ್ಬಿಟ್ಟು ಲೈಟಿಂಗ್ಸ್ ಬಿಟ್ಟಿದ್ದಾರೆ ಈ ಹಳ್ಳಿಲೆಲ್ಲ. ಅಂದರೆ ಇದು ಮಳವಳ್ಳಿ ಪೇಟೆ ಬೀದಿ ಅಂತಲೇ ಕರೀತಾರೆ. ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಸರ್ಕಲ್ ಸಿಗುತ್ತೆ. ಈ ರೋಡಲ್ಲಿ ಸ್ಟ್ರೈಟ್ ಹೋಯ್ತಾ ಹೋಯ್ತಾ ಸರ್ಕಲ್ ಸಿಗುತ್ತೆ. ಹಾಗೆ ದೊಡ್ಡ ದೊಡ್ಡ ಚಿನ್ನದ ಅಂಗಡಿಗಳಾಗಿರ್ಬೋದು, ಬಟ್ಟೆ ಅಂಗಡಿಗಳಾಗಿರ್ಬೋದು, ಎಲ್ಲ ಕೂಡ ಸಿಗುತ್ತೆ. ಅದೇ ಈ ಕಡೆ ಎಲ್ಲ ಮನೆಗಳಿವೆ, ಎಲ್ಲ ಸ್ವಂತ ಮನೆ ಮಾಡ್ಕೊಂಡಿದ್ದಾರೆ. ಈಚೆ ಕಡೆ ನೋಡಿ ಎಷ್ಟು ಚೆನ್ನಾಗಿ ಸಾಯಂಕಾಲ ಟೈಮ್ ಅಲ್ವಾ, ಒಂದು 6 ಗಂಟೆ ಟೈಮು, 6:30 ಆಗಿಬಿಟ್ಟಿತ್ತು ಟೈಮು. ಎಲ್ಲರೂ ಹಾಲು ಕರೆದ್ಬಿಟ್ಟು ಹಾಲು ತೊಗೊಂಡು ಹೋಗೋರು ತೊಗೊಂಡು ಹೋಗ್ತಾಯಿದ್ರು. ಈಚೆಗಡೆ ಹಬ್ಬ ಇರೋದ್ರಿಂದ ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು. ಸ್ವಲ್ಪ ಜನ ಸ್ವಲ್ಪ ಜನ ಮಾತುಕತೆಯಲ್ಲಿ ಬ್ಯುಸಿಯಾಗಿದ್ದರು. ಅಂದರೆ ನಮ್ಮ ಊರು ಅಂದ ತಕ್ಷಣವೇ ನಮಗೊಂಥರ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಎಲ್ಲರಿಗೂ ಅಷ್ಟೇ ಅಲ್ವಾ, ಅವ್ರವ್ರ ಊರು ಅವ್ರವ್ರಿಗೆ ಹೆಚ್ಚು. ನಾವು ಇವತ್ತು ತುಂಬ ಖುಷಿಯಾಗಿ ಇವತ್ತು ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೆಗೆ ಅಂತ ಖುಷಿಯಾಗಿ, ಅದರಲ್ಲೂ ನಮ್ಮ ಮಳವಳ್ಳಿ ನಮ್ಮ ಮಂಡ್ಯ ನೋಡಿದ ತಕ್ಷಣ ಫುಲ್ ಖುಷಿಯಿಂದ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಅಮ್ಮವ್ರು ಕೂಡ ಸಿಕ್ಕಿದ್ರು. ಅಂದರೆ ನನ್ನ ತಮ್ಮ ಒಬ್ಬ ಬಸ್ಸಲ್ಲಿ ಬಂದಿದ್ದ. ಆ ಗಾಡೀಲಿ 3 ಜನ ತ್ರಿಬಲ್ ರೈಡಿಂಗ್ ಬಂದರೆ ಪೊಲೀಸರು ಹಿಡ್ದಾಕ್ತಾರಲ್ವ, ಹಾಗಾಗಿ ಅವನೊಬ್ಬ ಬಸ್ಸಲ್ಲಿ ಬಂದಿದ್ದ. ಅವನು ಕೂಡ ಇಲ್ಲೇ ಇದ್ದ, ನಮಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದ ಬಸ್ ಹಿಡ್ದು. ಅವನು, ನಾನು, ಅಮ್ಮ, ಯಜಮಾನ್ರು, ತಮ್ಮ ಎಲ್ಲರೂ ಕೂಡ 2 ಗಾಡೀಲಿ ಇವಾಗ ಹೋಗ್ತಾ ಇದ್ವಿ ಊರಿಗೆ. ಇಲ್ಲಿ ನೋಡಿ ಮೇಕೆಗಳೆಲ್ಲ ಎಷ್ಟು ಚೆನ್ನಾಗಿ, ಸಾಯಂಕಾಲ ಟೈಮ್ ಅಲ್ವಾ, ಮೇಯ್ಸೋದಕ್ಕೆ ಆಚೆ ಇಟ್ಕೊಂಡು ಹೋಗಿರೋದನ್ನೆಲ್ಲ ಮನೆಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ತರಕಾರಿ ಕೂಡ ತೊಗೊಳ್ಬೇಕಿತ್ತು. ಇವಾಗ ಮನೆಗೆ ನಮಗೆ 3-4 ದಿವ್ಸಕ್ಕೆ ಅಡುಗೆಗೆಲ್ಲ ಬೇಕೇ ಬೇಕಲ್ವ ತರಕಾರಿ. ಹಾಗಾಗಿ ಅಮ್ಮ ನಾನು ಕೂಡ ಇವಾಗ ತರಕಾರಿ ತಗೊಳ್ತಾ ಇದ್ದೀವಿ.
ಮಗ ಬಡ್ಕಣ್ಣ ಅವೇ ಅವೇ ಅನ್ಕೊಂಡು. ಹಾಂ, ಗೆಡ್ಡೆಕೋಸು ಹಾಕಿ, ಆಲೂಗೆಡ್ಡೆ ಹಾಕಿ, ಹುರುಳಿಕಾಯಿ ಹಾಕಿ. ಹಾಂ.
ಹಾಗೆ ನಮ್ಮ ಇವಾಗ ಮನೆಗೆ ಕೂಡ ಬಂದ್ವಿ, ತರಕಾರಿ ಎಲ್ಲ ತಗೊಂಡು ಗೋಬಿ ಎಲ್ಲ ತಿನ್ಕೊಂಡು ಬಂದ್ವಿ. ಬಟ್ ಅಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ತುಂಬ ಕತ್ತಲೆ ಆಗಿತ್ತು ಅಂತೇಳಿ. ಮನೆಗೆ ಬರೋಷ್ಟ್ರೊಳಗಡೆ TC ಸುಟ್ಟೋಗಿತ್ತಂತೆ ಅಪ್ಪ ಅವ್ರದ್ದು, ಕರೆಂಟ್ ಇಲ್ಲ ಮನೇಲಿ ಫುಲ್ಲು, ನೋಡ್ತಾ ಇರ್ಬೋದು ನೀವು TC ಸುಟ್ಟೋಗಿದೆ ಅಂತೇಳಿ. ಇಲ್ಲಿ ಅಪ್ಪ 3 ಕೋಳಿಗಳನ್ನ ಮೊಟ್ಟೆ ಕಾವು ಕುಡಿಸಿದ್ದಾರೆ, ಅಂದರೆ ಮರಿ ಹಾಕುತ್ತಲ್ವ, ಕಾವು ಕುಣಿಸಿದ್ದಾರೆ 3 ಕೋಳಿಗಳನ್ನ. ಹಾಗೆ ಅಪ್ಪ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಾಕಿದ್ರು. ಕರೆಂಟ್ ಇಲ್ಲ, ನಾವು ಊರಿಂದ ಬರೋ ದಿವ್ಸಕ್ಕಂಟನೂ ಕರೆಂಟ್ ಇಲ್ಲ. ಈ ಥರ ಟಾರ್ಚ್ ಲೈಟಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಒಂದು ಮಿಕ್ಸಿ ಇಲ್ಲ, ಏನಿಲ್ಲ, ಕರೆಂಟ್ ಇಲ್ಲದೆ ಇರೋದ್ರಿಂದ.
ನೋಡ್ತಾ ಇರ್ಬೋದು, ಇವಾಗ ಅಮ್ಮ ಟೀ ಮಾಡ್ತಾ ಇದ್ದಾರೆ ಟೀ ಕುಡಿಯೋದಕ್ಕೆ ಅಂತ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಅಪ್ಪ ಮನೆಯೆಲ್ಲ ಕ್ಲೀನ್ ಮಾಡಿದ್ರಲ್ವ, ಅದನ್ನೆಲ್ಲ ಒಂದು ರೌಂಡ್ ತೋರಿಸ್ದೆ. ಇವಾಗ ನಾನು ಕೂಡ ಅಪ್ಪನ ಜೊತೇಲಿ ಮಾತಾಡ್ತಾ ಕೂತಿದ್ದೀನಿ. ಅಪ್ಪ, ನಾನು, ಮಗ ಎಲ್ಲರೂ ಕೂಡ. ತುಂಬ ಕತ್ತಲೆ ಇತ್ತು, ಹಾಗಾಗಿ ವಿಡಿಯೋ ಅಷ್ಟೊಂದು ಕ್ಲಾರಿಟಿ ಬಂದಿಲ್ಲ. ಇಲ್ಲಿ ನನ್ನ ಮಕ್ಕಳಿಬ್ಬರು ಕೂಡ ಮಲ್ಕೋತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಮರೀದಿರ ಲೈಕ್ ಮಾಡಿ. Thank you friends, bye.